ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹೌದು ಕಣ್ರಿ, ಹೊಸನಗರ ತಾಲೂಕು ಇದೀಗ ಕ್ಷೇತ್ರವಾಗಿ ನಿರ್ಮಾಣವಾಗಬೇಕು ಎಂದು ಕರುಣಾಕರ್ ಶೆಟ್ಟಿ ಹೊರಟಂಥ ಹೋರಾಟಕ್ಕೆ ಇಡೀ ತಾಲೂಕಿನಾದ್ಯಂತ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗುತ್ತಿದೆ ಕಣ್ರಿ. ಹೌದು, ಹೊಸನಗರ ತಾಲೂಕಿದೆ, ಇದು ಕ್ಷೇತ್ರವಾಗಬೇಕು ಎಂದು ಇಲ್ಲಿ ಕರುಣಾಕರ್ ಶೆಟ್ಟಿಯವರ ಸೈಕಲ್ ಜಾಥಾ ದೃಢವಾಗಿ ಹೊರಟಿದೆ. ಈ ಸೈಕಲ್ ಜಾಥಕ್ಕೆ ಇಡೀ ಹೊಸನಗರ ತಾಲೂಕಿನಾದ್ಯಂತ ಅಭೂತಪೂರ್ವ ಜನ ಬೆಂಬಲ ವ್ಯಕ್ತವಾಗುತ್ತಿದೆ. ಹೌದು, ಬಹಳ ವರ್ಷಗಳ ಹಿಂದೆ ಹೊಸನಗರ ಸಹ ಕ್ಷೇತ್ರವಾಗಿತ್ತು. ಈಗ ಈ ಕ್ಷೇತ್ರವಿಲ್ಲ, ಇದು ಮತ್ತೆ ಕ್ಷೇತ್ರವಾಗಬೇಕು ಎಂದು ಕರುಣಾಕರ್ ಶೆಟ್ಟಿ ಹೋರಾಟಕ್ಕೆ ಅಭೂತಪೂರ್ವ ಬೆಂಬಲ ಸಿಗುತ್ತಿದೆ.
ಸಾಗರ ಕ್ಷೇತ್ರ ಆಗಬೇಕು ಅಂತ ಇಷ್ಟಪಡ್ತೀನಿ. ಕುವೆಂಪುರ
CN23 news channel ಸಹ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತದೆ.
ಕ್ಷೇತ್ರ ಯಾಕೆ ಆಗಬೇಕಾದ್ರೆ ನಿಮಗೆ ಗೊತ್ತಿದೆ, ನಮ್ಮ ಪಕ್ಕದಲ್ಲಿ ನಾವು ತೀರ್ಥಹಳ್ಳಿ ಕ್ಷೇತ್ರದಲ್ಲಿದ್ದೀವಿ.
ಧನ್ಯವಾದಗಳು.
ಇಲ್ಲಿ ಸ್ವಲ್ಪ ಹೆದ್ದಾರಿಪುರ ಹೋದರೆ ಅರ್ಧ ಪಂಚಾಯತಿ ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಬರುತ್ತೆ, ಅರ್ಧ ಪಂಚಾಯತಿ ಸಾಗರ ಕ್ಷೇತ್ರಕ್ಕೆ ಬರುತ್ತೆ. ಎರಡು ಹೋಬಳಿ ಸಾಗರ ಕ್ಷೇತ್ರಕ್ಕೆ ಬರುತ್ತೆ, ಎರಡು ಹೋಬಳಿ ಸಹ ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಬರುತ್ತೆ. ಅಲ್ಲಿ ಸಾರ್ವಜನಿಕರ ಪಾಡು ಬೇರೆ ಬೇರೆ ಥರ ಇರುತ್ತೆ. ಯಾಕೆಂದರೆ ಎತ್ತು ಏರಿಗಿಳಿದ್ರೆ ಕೋಣ ನೀರಿಗಿಳಿತು ಅನ್ನೋ ಪರಿಸ್ಥಿತಿಯಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಶಾಸಕರು ಇರ್ತಾರೆ. ಒಂದು ತಾಲೂಕಲ್ಲಿ ಒಂದೇ ಶಾಸಕರಿದ್ದು ಆ ತಾಲೂಕು ಒಂದು ಕ್ಷೇತ್ರ ಆದರೆ ಅಭಿವೃದ್ಧಿ ಆಗಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಈ ಬೇರೆ ಬೇರೆ ಕಡೆಗಳನ್ನು ಹಾಸ್ಪಿಟ್ಲು, ಕಾಲೇಜುಗಳು ತಾಲೂಕಿನ ನೋಡಿದಾಗ ಭಾಳ ಇಂಪ್ರೂವ್ಮೆಂಟ್ ಅಲ್ಲಿದೆ. ಆರೋಗ್ಯ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆಯ ಹಾಸ್ಪಿಟ್ಲು ಮತ್ತು ಶಾಲಾ ಕಾಲೇಜುಗಳು ನಮ್ಮ ತಾಲೂಕಿನಲ್ಲಿ ಭಾಳ ಶೈಕ್ಷಣಿಕವಾಗಿ ಮತ್ತು ಆರೋಗ್ಯ ವಿಚಾರದಲ್ಲಿ ಕುಂಠಿತವಾಗಿದೆ. ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೋ ಮೇನ್ ರೋಡಲ್ಲಿ 4 ಟಾರ್ ರೋಡ್ಗಳು ಕಾಣ್ತಾ ಬಿಟ್ಟರೆ ಒಳ ರೋಡ್ಗಳಲ್ಲಿ ಟಾರ್ ರೋಡ್ಗಳನ್ನೆಲ್ಲ ಕಾಣಬೇಕಂದ್ರೆ ನಮ್ಮ ತಾಲೂಕಾ ಕ್ಷೇತ್ರವಾಗಿ ಆ ಕ್ಷೇತ್ರದ ಒಬ್ಬ ಪ್ರತಿನಿಧಿ ವಿಧಾನಸಭೆ ಪ್ರವೇಶ ಮಾಡಿದಾಗ ಮಾತ್ರ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅನ್ನೋದು ಅವರ ತಲೆಯಲ್ಲಿರ್ತದೆ. ಒಂದು ಸಲ ನಾನು ಇಲ್ಲಿ ಗೆದ್ದಿದ್ದೀನಿ, ಮತ್ತೊಂದು ಸಲ ನಾನು ಗೆಲ್ಲಬೇಕಂದ್ರೆ ಇಷ್ಟು ಅಭಿವೃದ್ಧಿ ಮಾಡಬೇಕಂತದೆ. ಇದು ಮಲತಾಯಿ ಧೋರಣೆಯಲ್ಲಿದೆ. ನಮ್ಮ 4 ಹೋಬಳಿಗಳು, ಎರಡೆರಡು ಹೋಬಳಿ ಒಂದು ಕ್ಷೇತ್ರಕ್ಕೆ ಸೇರಿದ್ದಾರೆ. ಹಾಗಾಗಿ ಅವರು ಆಯಾಯ ಶಾಸಕರು ಆ ತಾಲೂಕಿನ ಬಗ್ಗೆ ಜಾಸ್ತಿ ಗಮನ ಕೊಡ್ತಾರೆ ಬಿಟ್ಟರೆ ತಾಲೂಕಿನಿಂದ ಹೊರಗಡೆ ಇರತಕ್ಕಂಥ ಹೋಬಳಿಗಳ ಬಗ್ಗೆ ಜಾಸ್ತಿ ಗಮನ ಹರಿಸೋದಿಲ್ಲ. ಹಾಗಾಗಿ 2028ರಲ್ಲಿ ನಡೀತಕ್ಕಂತಹ ಕ್ಷೇತ್ರ ವಿಂಗಡಣಾ ಸಮಿತಿಯಲ್ಲಿ ಹೊಸನಗರ ಕ್ಷೇತ್ರವನ್ನೇ ಕ್ಷೇತ್ರವನ್ನಾಗಿ ಮಾಡಬೇಕು ಅಂತ ನಾವು ಸೈಕಲ್ ಜಾಥದ ಮುಖಾಂತರ ಬಂದಿದ್ದೇವೆ. ಇದು ಒಂದು ಪ್ರತಿಭಟನೆಯ ಸಂಕೇತವಷ್ಟೇ, ಸಾಂಕೇತಿಕವಾಗಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ನಾವು ನೀವೆಲ್ಲರೂ ಸೇರಿ ಯಾರಾದರೂ ಈ ಪ್ರತಿಭಟನೆಗೆ ಕರೆ ಕೊಟ್ಟಾಗ ನಾವೆಲ್ಲರೂ ಸೇರಿ ಮಾಡಿದಾಗ ಮಾತ್ರ ನಮ್ಮ ಧ್ವನಿ ಆ ಒಂದು ಕಮಿಟಿಗೆ ಕೇಳುವಂತಾಗಲಿ, ಆ ಕಮಿಟಿ 28ನೇ ಇಸ್ವಿಯಲ್ಲಿ ನಮ್ಮ ಹೊಸನಗರ ಕ್ಷೇತ್ರ ಮಾಡಲಿ ಅಂತ ಒತ್ತಾಯ ಮಾಡ್ತಾ ಈ ನಿಮ್ಮ ಸಹಕಾರಕ್ಕಾಗಿ ಅಭಿನಂದಿಸ್ತೇನೆ.
ಅಲ್ಲ, ಅವ್ರು ಕೊಡು, ನಂದಲ್ಲ ಕಣ.
ದಿನ 5ನೇ ದಿನಕ್ಕೆ ನಮ್ಮ ಈ ಸೈಕಲಲ್ಲಿ ಬರ್ತಕ್ಕಂಥ ಸೈಕಲ್ ಯಾತ್ರೆ 5ನೇ ದಿನದ 20ನೇ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇದೆ. ಈ ಒಂದು ಗ್ರಾಮ ಪಂಚಾಯತಿ ಬಂದಾಗ ಈ ಜಾಥಾ ಹೊರಟಿರೋದು ಏನಕ್ಕೆ ಅಂದರೆ ಹೊಸನಗರ ವಿಧಾನಸಭಾ ಕ್ಷೇತ್ರ ಆಗಲಿ ಅಂತ. ಯಾಕೆಂದರೆ ಈ ಹುಂಚ ಗ್ರಾಮ ಪಂಚಾಯಿತಿ ತೀರ್ಥಹಳ್ಳಿ ಕ್ಷೇತ್ರದಲ್ಲಿದೆ, ಪಕ್ಕದಲ್ಲಿರ್ತಕ್ಕಂಥ ಹೆದ್ದಾರಿಪುರ ಅರ್ಧ ಗ್ರಾಮ ಪಂಚಾಯಿತಿ ತೀರ್ಥಹಳ್ಳಿಗಿದೆ, ಅರ್ಧ ಗ್ರಾಮ ಪಂಚಾಯಿತಿ ಸಾಗರಕ್ಕಿದೆ. ಈ ಮಲತಾಯಿ ಧೋರಣೆಗಳು ಆಗೋದು ಬೇಡ, ಒಂದು ತಾಲೂಕಲ್ಲಿ ಒಂದೇ ಕ್ಷೇತ್ರ ಇರಲಿ ಅನ್ನೋ ದೃಷ್ಟಿಯಲ್ಲಿ 28ನೇ ಇಸ್ವಿಯಲ್ಲಿ ನಡೀತಕ್ಕಂಥ ಕ್ಷೇತ್ರ ಪುನರ್ವಿಂಗಡನಾ ಸಮಿತಿಯವರು ಪರಿಗಣಿಸಿ 28ನೇ ಇಸ್ವಿಯಲ್ಲಿ ನಮ್ಮ ಕ್ಷೇತ್ರವನ್ನು ಮಾಡಬೇಕು. ಇದು ಒಂದೇ ಹೋರಾಟ ಅಲ್ಲ, ಮುಂದಿನ ದಿನಗಳಲ್ಲಿ ಮೂಲೆಗದ್ದೆ ಸ್ವಾಮಿಗಳ ನೇತೃತ್ವದಲ್ಲಿ ಹೋರಾಟ ನಡೀಲಿಕ್ಕಿದೆ. ಆ ಹೋರಾಟದಲ್ಲಿ ಸಾರ್ವಜನಿಕರು ಎಲ್ಲರೂ ಭಾಗವಹಿಸಿದಾಗ ಮಾತ್ರ ಕ್ಷೇತ್ರ ಆಗ್ತದೆ, ಕ್ಷೇತ್ರ ಆದಾಗ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗಿರ್ತದೆ. ಇದೇನು ನಾವು ಒಬ್ಬರು ಬಂದಿದ್ದೇವೆ ಅಂತ ತಿಳ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಇದ್ದೀರ ಅನ್ನೋ ದೃಷ್ಟಿಯಲ್ಲಿ ನಾವು ಒಬ್ಬರು ಬಂದಿರೋದು. ಈ ಹೋರಾಟ ಎಲ್ರಿಗೂ ಮಾಡೋಕ್ಕಾಗಲ್ಲ, ಅವರ ಮನೆ ಅವರ ಬದುಕು ಎಲ್ಲ ಇರ್ತವೆ, ಅವರವರ ಕಷ್ಟ ಕಾರ್ಪಣ್ಯಗಳಿರ್ತವೆ. ಹಾಗಾಗಿ ಹೋರಾಟಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಅಮೃತ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರು, PDO ಮತ್ತು ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ತೀರ್ಥಹಳ್ಳಿ ಬರುತ್ತೆ. ನಮ್ಮದು ಹೊಸನಗರ ತಾಲೂಕಿನ 2 ಹೋಬಳಿ ತೀರ್ಥಹಳ್ಳಿಗೆ, ಇನ್ನೆರಡು ಹೋಬಳಿ ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತದೆ. ಆದರೆ ನಮಗೇನಾಗಿದೆ ಅಂತ ಹೇಳಿದ್ರೆ, ನಮ್ಮ ಹೊಸನಗರ ತಾಲೂಕಿಗೆ ಒಂದು ಪ್ರತ್ಯೇಕವಾದಂಥ ವಿಧಾನಸಭಾ ಕ್ಷೇತ್ರ ಇದ್ದರೆ ಇಲ್ಲಿಯ ಜನರಿಗೆ ಸರಿಯಾದಂಥ ಒಂದು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಎಲ್ಲ ಜನಪ್ರತಿನಿಧಿಗಳು ಕೂಡ ಹಾಗೂ ಜನತೆ ಇದಕ್ಕೆ ಬೆಂಬಲ ಕೊಟ್ಟರೆ ಮುಂದಿನ ಏನು ಕ್ಷೇತ್ರ ಮರುವಿಂಗಡಣೆ ಸಂದರ್ಭದಲ್ಲಿ ಹೊಸನಗರ ತಾಲೂಕಿಗೆ ಒಂದು ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಸಿಗ್ತದೆ. ಆ ಮೂಲಕ ಈ ಕ್ಷೇತ್ರದ ಜನತೆಗೆ ಒಂದು ಜಯ ಸಿಕ್ಕಂಗಾಗತ್ತೆ, ಒಂದು ನ್ಯಾಯ ಸಿಕ್ಕಾಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಏನು ಕರುಣಾಕರ್ ಶೆಟ್ಟರು ಒಂದು ಹೋರಾಟ ಮಾಡ್ತಾ ಇದ್ದಾರೆ, ಇದಕ್ಕೆ ನಮ್ಮ ಪಂಚಾಯತ್ನಿಂದ ಕೂಡ ಬೆಂಬಲ ಇದೆ. ಈ ಅವರ ಏನು ಸೈಕಲ್ ಜಾಥಾ ಮತ್ತು ಈ ಹೋರಾಟ ಇದೆ, ಯಶಸ್ವಿಯಾಗಲಿ ಅಂಥೇಳಿ ನಾವು ಶುಭ ಹಾರೈಸ್ತೇವೆ.
ಇದು ಹೊಸನಗರ ಈ ಎಲ್ಲ ನಿರ್ಣಯಗಳನ್ನು ಕ್ಷೇತ್ರ ಮತ್ತು ಮುಂದೂ ಸಹ ಪ್ರತಿಭಟನೆಗಳು ನಡೀತವೆ. ಅದ್ರ ಮುಖಾಂತರ ಹೊಸನಗರ ಕ್ಷೇತ್ರ ಆದರೆ ಕ್ಷೇತ್ರದ ಜನರಿಗೆ ಅಭಿವೃದ್ಧಿಯಲ್ಲಿ ಒಳ್ಳೆಯ ಸಿಂಹಪಾಲು ಸಿಗ್ತದೆ ಅಂತ ನಂಬಿಕೆ ಇಟ್ಕೊಂಡು ನಾವು ಬೆಳ್ಳೂರು ಗ್ರಾಮ ಪಂಚಾಯತಿಗೆ ಬಂದಾಗ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ನಮಗೆ ನಿರ್ಣಯ ಕಾಪಿಯನ್ನು ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಒಕ್ಕೂಟದ ವತಿಯಿಂದ ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.